ಹಾಂ, ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ ಊರು ತಮ್ಮ ನಿಮ್ಮದು?
ನಮ್ಮದು ಕೊಪ್ಪಳ ಡಿಸ್ಟಿಕ್ ಅಲ್ಲಿ ಸಂಸಾರ ಅಂತ ಹಳ್ಳಿ ಸರ್.
ಕೊಪ್ಪಳ ಡಿಸ್ಟ್ರಿಕ್ಟ್ ಅಲ್ಲ?
ಹಾಂ, ಹೌದು ಸರ್.
ಈಗ ನಿಮಗೆ ಸೊಂಟ ನೋವು ಮತ್ತು ಕುತ್ತಿಗೆ ನೋವಲ್ಲ?
ಹಾಂ, ಹೌದು ಸರ್.
ಎಮ್ ಆರ್ ಐ ಮಾಡಿಸಿದಿರಲ್ಲ?
ಹ್ಞೂ ಸರ್, ಎಮ್ I sir.
M R ಐಯಲ್ಲಿ ಏನಂತ ಹೇಳಿದ್ದಾರೆ?
ಅವರು ಸ್ವಲ್ಪ ಸಣ್ಣ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು ಸರ್.
ಆಪ್ರೇಷನ್ ಮಾಡಬೇಕು ಅಂತ ಹೇಳಿದಾರ?
ಹೌದು ಸರ್.
ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳಿದ್ರ?
ಹ್ಞೂ ಸರ್.
ಇದು ಎಮ್ ಆರ್ ಐ ತೆಗೀರಿ, ಸ್ವಲ್ಪ ಬ್ರೈಟ್ನೆಸ್ ಇಡ್ರಿ. ಫುಲ್ ಬ್ರೈಟ್ ಇಟ್ಟರೆ ಇದೆ ತಾನೇ ನಿಮ್ಮದು ರಿಪೋರ್ಟು?
ಹಾಂ ಸರ್. ಹಾಂ, ಇದೇ ಹೇಳ್ಬಿಡಿ sir.
Mild disc bulge L four L five ಲೆವೆಲಲ್ಲಿ, ಆಮೇಲೆ ಕುತ್ತಿಗೆ ನೋವು ಕೂಡ ಇದೆ.
ಹೌದು ಸರ್.
ಸರ್ವೈಕಲ್ಲು, ಲಂಬಾರು, ಹೌದಾ?
ಹೌದು ಸರ್.
ಓಕೆ. ಈಗ ನಿಮಗೆ ನೋವು ಈಗ ಎಷ್ಟು ವರ್ಷದಿಂದ ಬರ್ತಾ ಇದೆ?
ಸುಮಾರು ಒಂದು ಎರಡು ವರ್ಷದಿಂದ ಬರ್ತಾಯಿದೆ ಸರ್.
ಹಾಂ, ಅವಾಗವಾಗ ಪೇನ್ ಕಿಲ್ಲರ್ ತಗೊಳೋದು, ಸಮಾಧಾನ ಮಾಡ್ಕೊಳ್ಳೋದು, ಹಂಗೆ ಮತ್ತೆ ಮುಂದುವರಿಯೋದು, ಹೌದಾ?
ಹಾಂ, ಹೌದು ಸರ್. ಹೌದು ಸರ್. ಹೌದು ಸರ್.
ಈಗ ನಿಮಗೆ ಭುಜ ನೋವು ಇದೆಯಲ್ಲ?
ಹಾಂ, ಭುಜ ನೋವಿದೆ ಸರ್.
ಈಗ ಎಷ್ಟು ತಾಸು ಜರ್ನಿ ಮಾಡಿ ಬಂದಿರಿ ನೀವು?
ಇವಾಗ ಎಷ್ಟು, ನಾಲ್ಕು ತಾಸು, ನಾಲ್ಕು ಐದು ತಾಸು
ಒಂದು ಫೈವ್ ಐದು ಐದು
ಐದು ತಾಸು ಜರ್ನಿ.
ಜರ್ನಿ. ಹೌದು ಸರ್.
ರಾತ್ರಿನೇ ಹತ್ತಿದ್ರಾ ಬಸ್ಸಲ್ಲಿ?
ಹೌದು ಸರ್, ಮೂರುವರೆಗೆ.
ಮೂರುವರೆಗೆ ಹತ್ತಿದ್ರಾ?
ಹಾಂ ಸರ್.
ಇಲ್ಲಿಗೆ ಎಷ್ಟು ಗಂಟೆಗೆ ಬಂದ್ರಿ?
ಒಂಬತ್ತು ಗಂಟೆ ರೀಚ್ ಆಗಿತ್ತು ಸರ್.
ಒಂಬತ್ತು ಗಂಟೆಗೆ, ಓಕೆ. ಕೊಪ್ಪಳದಿಂದ ಬಂದಿದ್ರಿ ಈಗ?
ಹ್ಞೂ ಸರ್.
ಹಾಂ, ಈಗ ನೋವಿದೆ ಭುಜ?
ಹಾಂ, ನೋವಿದೆ ಸರ್.
ಸೊಂಟ ನೋವಿದೆಯಾ?
ಸೊಂಟ ನೋವಿದೆ ಸರ್.
ಮತ್ತೇನು ನೋವಿದೆ?
ಸ್ವಲ್ಪ ಯಾವಾಗ ಸ್ವಲ್ಪ ಕಾಲು ನೋವಾಗುತ್ತೆ ರೀ.
ಈಗ ನೋವಿದೆಯಾ?
ಇವಾಗ ನೋವಿಲ್ಲ ಸರ್.
ಈಗೇನು ನೋವಿಲ್ಲ.
ಇಲ್ಲ ಸರ್.
ಈಗ ಅದೆರಡು ಪಾಯಿಂಟು, ಭುಜ ಇದೆ, ಕುತ್ತಿಗೆ ಇದೆ,
ಹಾಂ, ಎರಡೇ. ಹಾಂ, ಸ್ವಲ್ಪ ಇದು ಸರ್, ಇಷ್ಟೇ ಸರ್.
ಆಮೇಲೆ ಸೊಂಟ ಇದೆ.
ಹಾಂ ಸರ್.
ಈಗ ನಾನು ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಓಕೆ ಸರ್.
ನಿಮಗೆ ಯಾವುದು ಮೆಡಿಸಿನ್ ಕೊಡಲ್ಲ, ಆಯಿಂಟ್ಮೆಂಟು ಆಯಿಲು ಏನೂ ಹಚ್ಚಲ್ಲ, ಇಂಜೆಕ್ಷನ್ನು ಮಾಡಲ್ಲ.
ಹ್ಞೂ ಸರ್. ಹ್ಞೂ ಸರ್. Okay sir.
ಅದು ಬರೀ ಮರ್ಮ ಚಿಕಿತ್ಸೆಯಿಂದ ನೋವು ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ.
Thank you sir.
ಈಗ ನೋವಿದೆ, ಟ್ರೀಟ್ಮೆಂಟ್ ಆದಮೇಲೆ ಇರುತ್ತಾ ಇಲ್ಲ ನಂಗೆ ಹೇಳಬೇಕು, ಓಕೆನಾ?
ಇವಾಗ ಸ್ವಲ್ಪ ನೋವಿದೆ ಸರ್ ಅಷ್ಟೇ. Okay sir. Okay sir.
Correct ಅಲ್ಲ?
Okay sir.
Okay sir.
ನೀವೇ ಕವರ್ ಮಾಡಿರಿ. ಹ್ಞೂ, ಹಿಂಗೆ ಇಟ್ಕೊಳ್ರಿ,
Yes sir, yes, okay. Yes sir.
ಕೈ ಕೊಡ್ರಿ, ಈ ಕೈ ಕೊಡ್ರಿ. ಹ್ಞೂ, ಇಲ್ಲಿ ನೋಡ್ರಿ, ಎತ್ತರ ಬರ್ರಿ, ಇಲ್ಲಿ ಬರ್ರಿ, ನೀವು ಬರ್ರಿ, ಕವರ್ ಮಾಡಿ. ಈಗ ಈ ಈ ಎರಡು ಲೈನ್ ಜೋಡಿಸ್ರಿ. ಅದೆರಡು ಲೈನ್ ಜೋಡಿಸಿದ್ರಾ? ಇಲ್ಲಿ ನೋಡ್ರಿ, ಈ ಎರಡು ಲೈನ್ ಜೋಡಿಸಿದ್ದಾರೆ, ಹೌದಾ?
Yes.
ಇಲ್ಲಿ ನೋಡ್ರಿ, ಮೇಲೆ ಕೆಳಗೈತಿ,
Yes sir, ಹೌದು ಹೌದು.
ಹೌದಲ್ಲ?
ಹೌದು ಸರ್, ಹೌದು.
ಹಿಂಗೆ ಮೇಲೆ ಕೆಳಗೆ ಐತೆ ಅಂದ್ರೆ ಏನರ್ಥ ಅಂದರೆ ಸ್ಪೈನಲ್ ಕಾಲಮಲ್ಲಿ ವ್ಯತ್ಯಾಸ ಆಗಿದೆ ಅಂತ ಅರ್ಥ.
ಓ.
ಹಿಂದಿನ ಕಾಲದಲ್ಲಿ ಈ ಎಮ್ ಆರ್ ಐ ಇರಲಿಲ್ಲ, ಇತ್ತ ಅದು?
ಹಾಂ ಸರ್. ಇಲ್ಲ ಸರ್.
ಆವಾಗ ಈ ಥರ ಟೆಸ್ಟ್ ಮಾಡೋರು, ಮನುಷ್ಯ ಬರೋಬ್ಬರಿ ಅದನ, ಸ್ಪೈನ್ ಅರ ಕರೆಕ್ಟ್ ಇದೆಯೋ, ಅಲೈನ್ಮೆಂಟ್ ಇದೆಯೋ ಇಲ್ಲ, ಬಾಡಿ ಲೆವೆಲ್ ಐತೆ ಇಲ್ಲ ಅಂತ ನೋಡೋಕ್ಕೆ test.
ಹೌದು ಸರ್, ಹೌದು. ಹಾಂ. Yes sir, yes sir.
ಇದು ಟ್ರೀಟ್ಮೆಂಟ್ ಆದಮೇಲೆ ಇದಷ್ಟಕ್ಕೆ ಸರಿ ಹೋಗ್ಬೇಕು. ಈಗ ಇದು ಸರಿ ಹೋತು ಅಂದರೆ ನೋವು ಕಮ್ಮಿ ಆಗ್ತದೆ.
Yes sir. ಹಾಂ. ಹಾಂ sir.
ಈಗ ನಿಮ್ಮ ಕಣ್ಣೆದುರಿಗೆ ಮಾಡ್ತೀನಿ ನಾನು.
Yes sir.
ಇಲ್ಲಿ ವ್ಯತ್ಯಾಸ ಇರೋದಂತ ನಿಜ ಅಲ್ಲ?
Yes sir, yes sir.
ಕಣ್ಣಿಂದ ಕಾಣ್ತೈತಲ್ಲ?
ಕಾಣ್ತಿದೆ ಸರ್.
ಓಕೆ, ಮಲಿಕೊಳ್ಳಿ.
ಈಗ ನಾನು ಇಂಜೆಕ್ಷನ್ ಕೊಟ್ಟು ನೋವು ಕಮ್ಮಿ ಮಾಡಿದ್ರೆ ಇಂಜೆಕ್ಷನ್ ಎಫೆಕ್ಟ್ ನೋವು ಕಮ್ಮಿ ಆಗಿರುತ್ತೆ ಅಷ್ಟೇ, ಹೌದಲ್ಲ?
ಹಾಂ ಸರ್. ಹಾಂ ಸರ್. ಓ Yes sir.
ಮಾತ್ರೆ ಕೊಟ್ಟು ನಿಮಗೆ ನೋವು ಕಮ್ಮಿ ಮಾಡಿದ್ರೆ ಮಾತ್ರೆ ಎಫೆಕ್ಟ್ ಇರೋ ತನಕ ನೋವು ಕಮ್ಮಿ ಆಗುತ್ತೆ ಅಷ್ಟೇ, ತಾತ್ಕಾಲಿಕ.
ಹ್ಞೂ, ತಾತ್ಕಾಲಿಕ ರಿಲೀಫ್. ಹ್ಞೂ, ಹೌದು ಸರ್.
ಈಗ ನಾನು ಅದೇನು ಕೊಡಲ್ಲ, ಅದೇನು ಕೊಡ್ದಂಗೆ ನೋವು ಕಮ್ಮಿ ಮಾಡಿದ್ರೆ ಅಲ್ಲಿ ಪ್ರ ಇದು ಕಮ್ಮಿ ಆಗಿದೆ ಅಂತ ತಾನೆ, ಲೆವೆಲ್ ಪ್ರೆಷರ್ ಪ್ರೆಸ್ ಆಗ್ತಿರೋದ್ ನರ ಅದು ಸೆಟ್ ಆಗ್ಬೇಕು ಫಸ್ಟ್.
ಹೌದು ಸರ್, ಹೌದು. ಎಸ್ ಎಸ್ ಸರ್. ಹೌದು ಹೌದು ಸರ್, ಹೌದು.
ಕಾಲು ಜೋಡಿಸಿ ಇದು ಹತ್ರ ಬರ್ರಿ ಮತ್ತೆ.
Yes sir.
ಈಗ ಟೇಬಲ್ ಅಂತೂ ಲೆವೆಲ್ ಐತಲ್ಲ, ಇಲ್ಲಿ ನೋಡ್ರಿ ಈ ಬೆರಳು ಎತ್ತರ ಐತಿ,
Yes sir. ಹೌದು ಸರ್, ಹೌದು.
ಕತ್ತೆತ್ ನೋಡ್ರಿ ನೀವು ನೀವು ನೋಡ್ರಿ ಬರ್ರಿ,
ಹೌದು ಸರ್.
Yes sir.
ಇದು ಸಣ್ಣ ಇದೆ, ಇದೆಯಲ್ಲ.
ಹೌದು ಸರ್, ಹೌದು. ಹೌದು ಸರ್, ಎಸ್.
ನಾನೇನಾರ ಟೇಬಲ್ ಕಾಲ ಕೆಳಗ ಮಾಡಿದ್ದೆ.
ಇಲ್ಲ ಇಲ್ಲ ಸರ್.
ಆಮೇಲೆ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಕ್ಯಾಮ್ರಾ ಇಡಿ, ಹಿಂಗೆ ಹಿಂಗೆ ಈ ಆ್ಯಂಗಲ್ ಇಡಿ. ಇದು ಹೊರಗೆ ಮಾತಾಡೋ ಕಾಲು, ಇದು ಒಳಗೆ ಐತಿ, ಕಾಣ್ತದಲ್ಲ?
ಹಾಂ ಸರ್, ಹೌದು. ಹೌದು ಹೌದು ಸರ್, ಹೌದು. ಹೌದು ಸರ್, ಕಾಣ್ತಿದೆ. ಎಸ್ ಸರ್, ಕಾಣ್ತಿದೆ.
ಕರೆಕ್ಟ್ ಅಲ್ಲ?
ಎಸ್.
ಹಿಂಗಿದ್ದಾಗ ಏನಾಗ್ತದೆ ಅಂದ್ರೆ ಇವ್ರ ದೇಹದ ಭಾರ ಎರಡು ಕಾಲಿನ ಮೇಲೆ ಸಮನಾಗಿ ಬೀಳ್ತಾ ಇಲ್ಲ,
ಹಾಂ ಸರ್. ಬೀಳ್ತಿಲ್ಲ.
ನನಗೆ ಗೊತ್ತಾಗ್ತದೆ ಸರ್.
ಹಾಂ, ಎಸ್.
ಆಗ ಹೌದು ಸರ್.
ಗೊತ್ತಾಗ್ತದಲ್ಲ?
ಇದು ಸ್ವಲ್ಪ ಜಾಸ್ತಿ ಐತ್ರಿ ಸರ್, ಇದು ಸ್ವಲ್ಪ ಕಿರಿದೈತ್ರಿ ಸರ್.
ಒಂದ್ ಕಡೆ ವಜೆ ಬೀಳ್ತದೆ. ಹಾ,
ಸಹ ಪ್ರಮಾಣದ ಐತೆ.
ಹೌದಲ್ಲ?
ಹೌದು ಸರ್.
ನೋಡ್ರಿ ಇಲ್ಲೇ ಕಾಣ್ತದೆ, ಇದು
ಹೌದು ಸರ್.
ಹೌದು ಸರ್, ಹೌದು ಸರ್, ಹೌದು.
ಜಾಸ್ತಿ ಐತಿ. ಅವ್ರು ಕರೆಕ್ಟ್ ಜಡ್ಜ್ ಮಾಡಿದ್ದಾರೆ. ಈಗ
ಹಾಂ
ಒಂದೇ ಕಡೆ ಭಾರ ಬಿಟ್ಟು ನಡೆದು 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 ನಡೆದು, ಇದು ಒಂದಿನ ಎರಡು ದಿನದ ಕತೆ ಅಲ್ಲ ಇದು, ಕಂಟಿನ್ಯೂಸ್ ಅದೇ ತರ ನಡೆದು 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 ಆ ಮೂಳೆ ಇದೆಯಲ್ಲ ಒಂದ್ ಕಡೆ ಜಗ್ ಕೇಳುತ್ತೆ.
ಹಾಂ ಸರ್. ಹೌದು ಸರ್. ಹಾಂ ಸರ್. ಹಾಂ. ಓ
ಹೌದು
ನಾವ್ ಇದನ್ನ ಏನ್ ಮಾಡಿದ್ರು ಔಷಧಿ ಕೊಟ್ಟರು ಸರಿ ಮಾಡೋಕ್ಕಾಗಲ್ಲ.
ಓ
ಇದನ್ನ ಸೆಟ್ ಮಾಡ್ಬೇಕು ಫಸ್ಟ್.
ಹೌದು ಸರ್, ಹೌದು.
ಎರಡು ಲೆವೆಲ್ ಆದವು ಅಂದ್ರೆ, ದೇಹದ ಭಾರ ಸಮನಾಗಿ ಬಿತ್ತು ಅಂದ್ರೆ ಮೂಳೆ ಕರೆಕ್ಟ್.
ಹಾಂ ಸರ್.
ಮಿಲಿಟರಿ ಹೆಂಗಿರ್ತಾರೆ ನೋಡ್ರಿ,
ಕರೆಕ್ಟಾಗಿ. ಹಾಂ ಸರ್, ಅದೇ.
ಕರೆಕ್ಟಾ?
ಹೌದು ಸರ್.
ಹೌದು ಸರ್, ಹೌದು.
ಈಗ ಟ್ರೀಟ್ಮೆಂಟ್ ಮಾಡ್ತೀನಿ,
Yes sir.
Okay sir.
ಇದು ಸರಿ ಹೋಗ್ಬೇಕು.
Yes sir.
ಇದು ಸರಿ ಹೋತು ಅಂದ್ರೆ ನಾನು ಮಾಡಿದ ಟ್ರೀಟ್ಮೆಂಟ್ ಕರೆಕ್ಟ್ ಇದೆ ಅಂತ.
ಹಾಂ. Yes sir.
ಇದು ಸರಿ ಹೋಗ್ಲಿಲ್ಲ ಅಂದ್ರೆ ಸರಿ ಹೋಗಿಲ್ಲ ಅಂತ ಅರ್ಥ.
ಹಾಂ ಸರ್.
ಇದು ಸರಿ ಹೋತು ಅಂದ್ರೆ ನಿಮ್ ನೋವು ಕಮ್ಮಿ ಆಗ್ಲೇಬೇಕು,
ಆಗಲೇಬೇಕಾ?
ಹ್ಞೂ ಸರಿ ಮಾಡಿರಿ ಸರ್.
ಅರ್ಥ ಆತಾ?
ಅರ್ಥ ಆಯ್ತು ಸರ್.
ಹಾಂ ಸರ್.
ಮೈ ಲೂಸ್ ಬಿಡ್ರಿ.
ಒಂದು ಸ್ವಲ್ಪ ಯಾವ
ಹ್ಞೂ ಸರ್.
ಆಮೇಲೆ
ಒಂದು ಸಾರಿ ಯಾವಾಗ ಒಂದು ಸಾರಿ ಕ ಬಿದ್ದು ಬಿದ್ದಿದ್ರೆ ಒಂದು ಸ್ವಲ್ಪ ಇಲ್ಲಿ ಇಲ್ಲಿ ಸ್ವಲ್ಪ ಇದಾಯ್ತು ಅಷ್ಟೇ ಅವನಿಗೆ.
ಹಾ ಹಾ ಈಗ ಇನ್ನೊಂದು ಪಾಯಿಂಟ್ ಐತಿ, ಆ ಪಾಯಿಂಟ್ ಮುಟ್ತೀನಿ ನಾನು.
ಹಾಂ ಸರ್. ಹಾಂ ಸರ್.
ಮುಟ್ಟಿದ್ರೆ ಬಹಳ ನೋವಾಗುತ್ತೆ,
ಹಾಂ ಸರ್.
ಹೌದು ರೀ ಸರ್.
ನಿಮಗೆ ಗೊತ್ತೇ ಅಲ್ಲ ಅದು.
ಹೌದು ರೀ ಸರ್.
ತೋರಿಸ್ತೀನಿ ನೋಡ್ರಿ ಈಗ. ನೋವಿಲ್ಲ, ಹೌದಾ?
ಇಲ್ಲ ಸರ್.
ಇಲ್ಲ, ನೋವಿಲ್ಲ, ಇಲ್ಲ ತಾನೇ?
ಇಲ್ಲ ಸರ್.
ಈಗ ನೋಡ್ರಿ, ಇದೆಯಾ?
ಇದೆ ಸ್ವಲ್ಪ ಅಲ್ಲಿ ಬೆಳ್ಳು ಅಷ್ಟೇ ನೋವಾಗುತ್ತೆ ಸರ್.
ನೋವಾಗುತ್ತೆ.
ಹೌದು ಸರ್.
ಈಗ ಇದಕ್ಕಿಂತ ಜಾಸ್ತಿ ನೋವು ಇಲ್ಲಿರುತ್ತೆ ನೋಡ್ರಿ.
ಹೌದು ಸರ್.
ಅವ್ರ ಫೇಸ್ ನೋಡ್ರಿ, ಅಲ್ಲಿ ನೋಡ್ರಿ,
ಬೆಳ್ಳು ಹೋಗುತ್ತೆ ಸರ್.
ನೋವಾಗ್ತದಲ್ಲ?
ಹೌದು ಸರ್.
ಹಾ, ಇದಿಲ್ಲ, ಹೌದಾ?
ಇಲ್ಲ ಸರ್, ಇಲ್ಲ ಇಲ್ಲ.
ಟ್ರೀಟ್ಮೆಂಟ್ ಆದ್ಮೇಲೆ ಈ ನೋವು ಇರಲ್ಲ.
ಹಾಂ
ಹೌದು ರೀ ಸರ್.
ಹ್ಮ್
ಹಾಂ
ಅವೆರಡು ಬೆಳ್ಳು ನೋವಾಗ್ತಿದೆ ಸರ್.
ಈ ಈ ಎರಡು ಬೆರಳು ನೋವಿದಾವೆ, ಇನ್ನು ಬೇರೆ ಈ ಮೂರು ಬೆರಳು ನೋವಿಲ್ಲ, ಗೊತ್ತಾಯ್ತು?
ಹಾಂ, ನೋವಿದೆ ಸರ್. ನೋವಿಲ್ಲ ಸರ್. ಆಮೇಲೆ ಲಾಸ್ಟಿಗೆ ಒಂದು ಬೆಳ್ಳು ನೋವಿಲ್ಲ ಸರ್.
ಇದು ನೋವಿಲ್ಲ.
ಇಲ್ಲ ಸರ್.
ಹ್ಞೂ.
ಹ್ಮ್ ಗೊತ್ತಾಯ್ತಾ?
ಎಸ್ ಸರ್. ಹಾಂ ಸರ್.
ಇದು ಮರ್ಮ ಪಾಯಿಂಟ್ಸ್ ಅಂತ ಹೇಳ್ತೀವಿ ನಾವು.
Okay sir.
ಇಂಥವು ನೂರ ಎಂಟು ಪಾಯಿಂಟ್ಸ್ ಇರ್ತವೆ ದೇಹದಲ್ಲಿ.
ಓ
ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ.
Okay sir.
Close ಬಿಡು.
ಈಗ ಇದಕ್ಕೆ ಆಪರೇಷನ್ ಮಾಡ್ಬೇಕಂತ ಹೇಳಿದ್ದಾರೆ.
ಹೌದಾ ಸರ್?
ಹಾಂ ಸರ್. ಸ್ಮಾಲ್ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು ಸರ್.
ಹ್ಮ್. ವಯಸ್ಸು ಎಷ್ಟೀಗ?
ಇಪ್ಪತ್ತೊಂದು ಇಪ್ಪತ್ತೆರಡು ಇರ್ಬೋದು ಸರ್.
ಹ್ಮ್.
ಹಾಂ, ಇಪ್ಪತ್ತ್ಮೂರು ಸರ್.
ಹ್ಮ್. ಇಪ್ಪತ್ತ್ಮೂರು ವಯಸ್ಸಿಗೆ ನಿಮಗೆ ಆಪರೇಷನ್ ಮಾಡ್ಬಿಟ್ರೆ ಆಮೇಲೆ ನೀವು ಓಜಿ ಕೆಲಸ ಎಲ್ಲ ಮಾಡಿದ್ರೆ ಹೆಂಗೆ ನೀವು ರೈತರು?
ಅದೇ ಅದೇ ಸರ್.
ಹಾಂ
ಹೌದು ಸರ್.
ಹೌದು ಸರ್.
ನೀವು ಅವಾಗ ಒಂದು ಸಲ ಹಚ್ಚಿದ್ರಿ ಸರ್ ನಾನು ಫೋನ್ ಹದಿನೇಳು ನಂಬರಿಂದ.
ಹಾಂ ಹಾಂ
ಸ್ವಲ್ಪ ಕೆಲಸ ಒತ್ತಡದಿಂದ ಬರೋಕ್ಕಾಗಲಿಲ್ಲ ಸರ್ ಅವಾಗ.
ಸರಿ, ಮೈ ಲೂಸ್ ಮಾಡ್ರಿ,
ಮತ್ತೆ
ಶರ್ಟ್ ಮೇಲೆ ಎತ್ತಿರಿ, ಬಲಕಾಲ ಮೇಲೆ ಎತ್ತಿರಿ. ಇದನ್ನ ಕವರ್ ಮಾಡ್ಬಿಡ್ರಿ. ನಾನು ನನ್ನ ಪೆನ್ನಿನ ಕಡೆ ಕವರ್ ಮಾಡಿ.
ಓಕೆ ಸರ್.
ಇದು ಬೇಡ ಆಯ್ತಾ?
ಹಾಂ ಸರ್, ಓಕೆ.
ಬಿಡ್ರಿ, ಕೆಳಗೆ ಬಿಡ್ರಿ. ಆ ಕಡೆ ಕಾಲು ಎತ್ತಿರಿ, ಬಿಡ್ರಿ. ಈ ಕಡೆ ಕಾಲು ಬಿಡ್ರಿ, ಆ ಕಡೆ ಕಾಲು ಎತ್ತಿರಿ, ಬಿಡ್ರಿ. ಶರ್ಟ್ ಕೆಳಗೆ ಬಿಡ್ರಿ. ನಿಮಗೇನು ಹಿಂಸೆ ಆಗಲ್ಲ ಆಯ್ತಾ?
Okay sir.
ಹ್ಞೂ
ಇದು ಒಕ್ಲು ಹಿಡ್ಕೊಳ್ರಿ, ಉಲ್ಟಾ ಮಲಗ್ರಿ, ಸ್ವಲ್ಪ ಒಳಗೆ ಎಳ್ಕೊಳ್ರಿ ಇದನ್ನ. ಹ್ಮ್, ಓಕೆ, ಕಂಫರ್ಟ್ ಇದೆಯಾ?
ಸರ್.
ಹ್ಮ್, ಏನು ತ್ರಾಸಿಲ್ಲಲ್ಲ?
ಇಲ್ಲ ಸರ್.
ಹಾಂ, ಟಕ್ ಅಂತೀನಿ, ಕೇಳಿಸ್ತಾ?
Yes sir.
Sound ಕೇಳ್ತಲ್ಲ?
Yes sir.
Sir.
ಈ ಕೈಯು ಈ ಕಾಲು ಮೇಲೆ ಎತ್ತಿರಿ,
ಹಿಂಗೆ ಹೆಂಗೆ?
ಈ ಕೈ.
ಈ ಈ ಕಡೆ ಕೈ ಎತ್ತಿ ಮ್ಯಾಗೆತ್ತು, ಮ್ಯಾಗ ಎತ್ತಬೇಕು.
ಹಾಂ, ಹಂಗಲ್ಲ. ಹಾಂ, ಇದು ಇದು ಈ ಕಾಲು.
ಕೈ ಬಿಡಿದ್ದೀನಿ ಈ ಕೈ, ಈ ಕೈ ಅಲ್ಲ, ಈ ಕೈ. ಹಾಂ,
ಹಾಂ, ಬಿಡ್ರಿ ಸಾಕು. ಇದು ಇದು ಎತ್ತಿರಿ,
ಅದು ಎತ್ತು.
ಬಿಡ್ರಿ. ಇದು ಇದು ಎತ್ತಿರಿ,
ಎತ್ತು, ಒಳ್ಳೆತ್ತು.
ಬಿಡ್ರಿ. ಇದು ಇದು ಎತ್ತಿರಿ, ಬಿಡ್ರಿ ಸಾಕು. ಆರಾಮಾಗಿ ಮೈ ಲೂಸ್ ಬಿಡ್ರಿ. ಈ ಕಾಲು ಮಡ್ಚಿ. ಹಾಂ, ಇದು ಮಡ್ಚಿ. ಹ್ಞೂ, ಬಿಡ್ರಿ. ಈಗ ಆ ಕಡೆ ತಿರುಗ್ರಿ, ಪೂರ್ತಿ ಆ ಕಡೆ ಒಳ್ಳೆ ಮಲಗ್ರಿ.
ಹಿಂಗೆ
ಹ್ಞೂ, ಅಡ್ಡ ಮಗ.
ಅದು ಕೊಡ್ರಿ ನೀವು. ಹಂಗೆ ಹಂಗೆ ಮಾಡ್ರಿ. ಕೈ ಕಟ್ರಿ, ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ,
ಸ್ವಲ್ಪ ಹಿಂದಕ್ಕೆ ಸರಿ, ಇತ್ತದ ಸರಿ, ನೀ ಇತ್ತದ ಸರಿ.
ಹಿಂದಕ್ಕೆ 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 ಬರ್ರಿ.
ಹಿಂಗೆ. ಹಾಂ, yes
ಹಾಂ, ಹಂಗೆ. ಈ ಕಾಲು ಮಡ್ಚ್ರಿ ಮೇಲೆ, ಹಿಂಗೆ ಕೊಡ್ರಿ, ಹಿಂಗೆ ಕೊಡ್ರಿ. ಉಸಿರು ಒಳ ತಗೊಳ್ರಿ, ಬಿಡ್ರಿ. ಹಾಂ, ಅಂತಲ್ಲಿ
yes sir, yes sir.
ಹ್ಮ್ ಈ ಕಡೆ ತಿರುಗ್ರಿ, ಆ ಕಡೆ ತಿರುಗ್ರಿ, ತಿರುಗ್ರಿ, ಫುಲ್ ತಿರುಗ್ರಿ, ಉಸಿರೊಳ ತಗೊಳ್ರಿ, ಬಿಡ್ರಿ. ಹಾ ಹಾ ಬಂತಲ್ಲ ಲಟ್ ಅಂತ
ಹೌದು ಸರ್.
ಸೀದಾ ಕಾಲು ಮಡ್ಚಿ, ಎರಡು ಎರಡು ಕಾಲು ಮಡ್ಚ್ರಿ. ಈ ಕಾಲು ಸೀದಾ ಮಾಡ್ರಿ, ಈ ಕಾಲ ಮೇಲೆ ಈ ಕಾಲು ಹಾಕ್ರಿ, ಹಂಗೆ. ಹಾ ಬಿಡ್ರಿ, ಇದು ಮಡ್ಚ್ರಿ, ಬಿಡ್ರಿ, ಮೈ ಲೂಸ್ ಬಿಡ್ರಿ, ಕಾಲು ಜೋಡಿಸ್ರಿ, ಹಂಗಲ್ಲ, ಕಾಲು ಜೋಡಿಸ್ರಿ, ಕೈ ಬಿಡ್ರಿ, ಕೆಳಗೆ ಬಿಡ್ರಿ, ಕೈ ಬಿಡ್ರಿ, ಆರಾಮ ಮಲಿಕಳ್ರಿ, ಕಾಲು ಜೋಡಿಸ್ರಿ. ಇಲ್ಲಿ ಬರ್ರಿ, ಪೆನ್ನಿನ ಮಾರ್ಕ್ ಕಾಣ್ತದ?
Yes sir.
ಕತ್ತೆ ಎತ್ತಿ ನೋಡ್ರಿ, ಪೆನ್ನಿನ Mark
Exactly correct.
ಹೌದು ಸರ್.
ನೋಡ್ರಿ.
ಸಮ ಆಯಿತು. ಹೌದು sir, correct.
Okay, ಈಗ ನಾನು ಏನಾರ ಟೇಬಲ್ ವ್ಯತ್ಯಾಸ ಮಾಡಿನ?
Correct. No sir.
ಏನು ಮಾಡಂಗಿಲ್ಲ, ಹೌದಾ?
No. Yes sir.
ಇದು ಕರೆಕ್ಟ್ ಆತು. ಈಗ
ಹ್ಞೂ Sir.
Yes sir.
ಇದು ಕರೆಕ್ಟ್ ಆಗಿದ್ದು ಹಿಂಗೆ ಇರ್ತದಾ ಅಂತ ನಿಮ್ಮ ಪ್ರಶ್ನೆ.
ಹಾಂ.
ಇದು ಹಿಂಗೆ ಇರಬೇಕು ಅಂದ್ರೆ ಹಿಂಗೆ ಡೈರೆಕ್ಟ್ ಹೇಳ್ಬಾರ್ದು, ಯಾವಾಗಲೂ
ಹೌದು ಸರ್.
ಹಾಂ ಸರ್.
ಹಿಂಗೆ ಮಲಗಬಾರ್ದು.
ಹಾಂ.
ಹಿಂಗೆ ಎದ್ದು ಬಿಟ್ರೆ ಬೆನ್ನಿನ ಮೇಲೆ ಪ್ರೆಷರ್ ಬೀಳುತ್ತೆ,
ಹೌದು ಸರ್.
ಹಾಂ ಸರ್.
ಮತ್ತೆ ಅಲ್ಲಿ ನರ ವ್ಯತ್ಯಾಸ ಆಗ್ತಾವೆ, ಅಲ್ಲಿಂದ ಮತ್ತೆ ಎಳ್ದಾಗತ್ತೆ.
ಹಾಂ ಸರ್. ಓ.
ಇಲ್ಲಿ ಬರ್ರಿ, ಕೆಳಗೆ ಇಲ್ಲಿ ನೋಡ್ಬರ್ರಿ, ಇಲ್ಲಿ ನೋಡ್ರಿ,
ಹಾಂ ಸರ್, ಎಸ್.
ಇದು ಮುಂದಿತ್ತು, ಈಗ ಲೆವೆಲ್ ಇದೆ, ಕಾಣ್ತದ?
ಹೌದು ಸರ್, ಹೌದು. Yes yes sir. Yes sir.
ಹಾಂ, ನೆಕ್ಸ್ಟ್ ಪಾಯಿಂಟ್. ಈಗ ಇದು ನೋವು ಇರಲಿಲ್ಲ, ಈಗಲೂ ಇಲ್ಲ.
ಹ್ಞೂ.
ಇದು ಆಗ್ಲೇ ಇರಲಿಲ್ಲ, ಈಗಲೂ ಇಲ್ಲ.
ಇಲ್ಲ ಸರ್.
ಹಾಂ.
ಇದು ನೋವಿತ್ತು, ಈಗ ಆಯ್ತಾ?
ಹಾಂ, ಆಯ್ತು ಸರ್. ಇಲ್ಲ ಸರ್.
ಈಗಿಲ್ಲ.
ಓ.
ಅಲ್ಲಿ ನರ ಫ್ರೀ ಆಗ್ತದೆ, ಸೊಂಟದಿಂದ ಇಲ್ಲಿ ತನಕ ನರ ಬಂದಿರುತ್ತೆ.
ಓ, ಎಸ್ ಸರ್.
ಇದು ನೋವಾಯ್ತಾ?
ಇಲ್ಲ ಸರ್.
ಇಲ್ಲ, ಆಗ್ಲೇ ಇತ್ತು.
ಹಾಂ.
ಇದು ಆಗ್ಲೇ ಇರಲಿಲ್ಲ, ಈಗಲೂ ಇಲ್ಲ.
ಸ್ವಲ್ಪ ಸ್ವಲ್ಪ ಸಾಧಾರಣ ಇತ್ತು. ಹಾಂ ಸರ್.
ಓಕೆ,
ಹಾಂ.
ಓಕೆ ಸರ್.
ಇದು ಸೆಟ್ ಆಗಿದೆ. ಈಗ ಮಗ್ಲಾಗಿ ಕೈ ಊರಿ ಎದ್ದೇಳಿ,
ಹಾಂ. ಹಿಂಗೆ, ಹಾಂ, ಹಿಂಗೆ.
ಹಿಂಗೆ ರೀ ಸರ್.
ಮಗ್ಲಾಗಿ ಬಲಗೈ ಒತ್ತಿರಿ ನೆಲಕ್ಕೆ.
ಹ್ಞೂ.
ಈಗ ಏ ಹಂಗೆ ಎದ್ದೇಳಬಾರ್ದು, ಈ ಕೈ ನೆಲಕ್ಕೆ ಇಡ್ಬೇಕು.
ಹಿಂಗೆ ರೀ.
ಹಾಂ, ಹಿಂಗೆ ಮಾಡ.
ಆ ಪೂರ್ತಿ ಮಗ್ಲ, ಪೂರ್ತಿ ಮಗ್ಲು, ಆ ಕೈ ಮೇಲೆ ಭಾರ ಬಿಟ್ಟು ಹೇಳ್ಬೇಕು.
ಈ ಕೈ ಬಂತ್ರಿ ಸರ್, ಹಿಂಗೆ ರೀ.
ಹಾ ಹೌದು, ಜೀವನ ಪರ್ಯಂತ ಮರಿಬಾರದು.
Yes sir.
ಎಷ್ಟು ಅರ್ಜೆಂಟ್ ಇದ್ರೂ ಕೂಡ ಹಿಂಗೆ ಹೇಳ್ಬೇಕು.
ಓ ಹೋ.
ನೀವು ಡೈರೆಕ್ಟ್ ಎದ್ರಿ ಅಂತಂದ್ರೆ ಮತ್ತೆ ಬೆನ್ನು ಮೂಳೆ ಕಂಪ್ರೆಸ್ ಆಗುತ್ತೆ. ಅರ್ಥ ಆತಾ? ಕೆಳಗೆ ಬರ್ರಿ, ಹಿಂಗೆ ಹಿಡ್ಕೊಳ್ರಿ, ಎತ್ರಿ ಮೇಲೆ.
ಎಷ್ಟಾಗತ್ತ ಅಷ್ಟು ಹಿಂದಕ್ಕೆ ಬೆಂಡ್ ಆಗ್ರಿ. ಹಿಂಗ ಅಷ್ಟೇ ಆಗೋದು
ಆಗುತ್ತೆ ಸರ್, ಇನ್ನೂ ಸ್ವಲ್ಪ.
ಬಿಡ್ರಿ ಸರ್. ಈ ಕಡೆ ತಿರುಗಿ ಹಿಂಗ ಅನ್ರಿ. ಬರ್ರಿ ನೀವು. ಈಗ ಅವೆರಡು ಲೈನ್ ಜೋಡಿಸ್ರಿ. ಅಲ್ಲಿ ಕರೆಕ್ಟಾಗಿ ಜೋಡಿಸಿದಾರೆ ಇಲ್ಲಿ.
ಹ್ಞೂ ರೀ.
ಈಗ ಇಲ್ಲಿ ನೋಡ್ರಿ,
Yes sir.
ಈಗ ಅಲ್ಲಿತ್ತು ಪೆನ್ನಿನ ಮಾರ್ಕ್ ಕಾಣ್ತಾ ನೋಡಪ್ಪ.
ಓ ಹೌದು ಸರ್.
ಹ್ಞೂ, ಕಾಣುತ್ತೆ ಸರ್.
ಇಷ್ಟೇ. ಈಗ ನಾನು ಅವ್ರ ಕೈ ಏನು ಜಗ್ಗೇ ಇಲ್ಲ, ಕಾಲರ ಜಗ್ಗಿದ್ದೀನಿ.
ಹಾಂ ಹಾಂ Yes sir, yes sir.
ಅಲ್ಲಿ ಸೆಟ್ ಆದ ತಕ್ಷಣ ಇದು ಸೆಟ್ ಆಯ್ತು. ಈಗ ವಾಕ್ ಮಾಡ್ರಿ, ಸೊಂಟ ನೋವು ಇರಲ್ಲ, ಕುತ್ತಿಗೆ ನೋವು ಇರಲ್ಲ, ಭುಜ ನೋವು ಇರಲ್ಲ. ಮೈ ಲೂಸ್ ಬಿಟ್ಕೊಂಡ್ರೆ ಆರಾಮ ನಡಿ,
ಸ್ವಲ್ಪ ಫ್ರೀ ಅನ್ಸುತ್ತೆ ಸರ್.
ಫ್ರೀ ಅನ್ಸುತ್ತಲ್ಲ.
ಅವಾಗ ನಡೆಯ ಸ್ವಲ್ಪ ಈ ಕಡೆ ಈ ಕಡೆ ಹಂಗೆ ಅವಾಗ.
ಈಗ ಹಿಂಗ್ ನಡಿಬೇಕಾದ್ರೆ ಒಂದ್ ಕಡೆ ಎಳೆಯೋದು, ಈಗ ಎರಡು ಕಾಲ ಮೇಲೆ ಸಮನಾಗಿ ಬೀಳ್ತೈತ ಭಾರ, ಹೌದಲ್ಲ?
ಹಾಂ, ಹೌದು ಸರ್. ಹೌದು ಸರ್, ಹೌದು ಸರ್. ಹ್ಞೂ ರೀ.
ನೋವಿಲ್ಲ,
ನೋವು ನೋವು ಏನಿಲ್ಲ ಅನ್ಸುತ್ತೆ ಸರ್.
ನೋವಿಲ್ಲ.
ಇಲ್ಲ ರೀ ಸರ್, ಇಲ್ಲ ರೀ.
ಹಿಂಗಂದ್ರೆ ಹಿಂಗಂದ್ರೆ ಕಾಣಲ್ಲ, ನಾವು ಹಿಂಗಂದ್ರೆ ಕಾಣಲ್ಲ.
ಹ್ಞೂ ಸರ್, ಕಾಣ್ ಹಾಂ, ಕಾಣ್ತದೆ ಸರ್ ಅವಾಗ.
ಹಂಗ್ ನೋಡ್ರಿ, ಈಗಿಲ್ಲ. ಅವರೇ ಕ್ಯಾಮ್ರಾಮನ್, ನಿಮ್ಮ ಅವರೇ ಕ್ಯಾಮ್ರಾಮನ್ ಹೇಳ್ರಿ, ಕಾಣ್ತೈತಾ?
ಹೌದು ಹೌದು. ಇವಾಗ ಮೊದಲ
ಹಾಂ ಸರ್.
ಮೊದಲೇ ಕತ್ತಲ ಸರ್ ನೋವು ಆಗ್ತಿತ್ತು, ಇವಾಗ ನೋವು ಆಗ್ತಾ ಇಲ್ಲ.
ಬೆನ್ನು ಕುಂತೆದಳು,
ಬೆನ್ನು ನೋವು ಆಗ್ತಾ ಇಲ್ಲ. ಏನು ಅನ್ಸ್ತದೆ, ನೋವಿಲ್ಲ ಸರ್.
ನೋವಿಲ್ಲಲ್ಲ.
ಹ್ಞೂ
ಇನ್ಮೇಲೆ ನಾನು ಹೇಳ್ದಂಗೆ ಎಕ್ಸಸೈಸ್ ಮಾಡ್ಬೇಕು.
ಹ್ಞೂ
ಹ್ಞೂ ಸರ್.
ನಾನು ಹೇಳ್ದಂಗೆ ಕರೆಕ್ಟಾಗಿ ಪಥ್ಯ ಮೇಂಟೈನ್ ಮಾಡ್ಕೊಂತ ಹೋದ್ರೆ ಮತ್ತೆ ಬರೋ ಅವಶ್ಯಕತೆ ಇಲ್ಲ.
ಹ್ಞೂ
ಕ್ಲಿಯರ್?
ಇಲ್ಲ ಸರ್.
ಆಪರೇಷನ್ ಬೇಕಾ?
ಏ ಬೇಡ ಸರ್.
ಖುಷಿ ಇದೆಯಲ್ಲ?
ಖುಷಿ ಸರ್.
ಓಕೆ, ಕೊಡ್ರಿ.
Okay sir, thank you.
ನೀವು ನೋಡಿದ್ರಲ್ಲ ಮರ್ಮ ಚಿಕಿತ್ಸೆ ನೋಡಿ, ಇದೇ ಮರ್ಮ ಚಿಕಿತ್ಸೆ ಅಂದರೆ.
ಹಾಂ ಸರ್. Yes sir, yes sir.
ಹ್ಞೂ ನಿಮಗೆ ಮೊಬೈಲ್ನೇ ನೋಡಿದಾಗ ಇದು ನಿಜನಾ ಸುಳ್ಳು ಅನ್ನೋದು ವಿಶ್ವಾಸ ಇರಲಿಲ್ಲ,
<laughs> ಇಲ್ಲ ಸರ್, ವಿಶ್ವಾಸ ಬರೋದು, ಬಟ್ ಅಲ್ಲಿ ಹೋದ್ಮೇಲೆ ಪ್ರಾಕ್ಟಿಕಲ್ ಆದ್ರೆ ಗೊತ್ತಾಗುತ್ತೆ.
ಹಾಂ, ಗೊತ್ತಾಗೋದು ಅಂತ.
ಹಾಂ ಹಾಂ.
ಓಕೆ, ಬೆರಳೆಲ್ಲ ವ್ಯತ್ಯಾಸ ಇದ್ವಲ್ಲ, ನೀವೇ ನೋಡಿದ್, ನಿಮ್ಮ ಎದುರಿಗೆ ಮಾಡಿದ್ದು ನಾನು.
ಏ ಹೌದು ಸರ್. ಎಸ್ ಸರ್, ಬೆರಳು ವ್ಯತ್ಯಾಸ ಇತ್ತು, ಪ್ಲಸ್ ಕಾಲಲ್ಲಿ ಕೂಡ ವ್ಯತ್ಯಾಸ ಆಯಿತು.
ಕಾಲು ಮೇಲೆ ಕೆಳಗೆ ಎತ್ತು, ಹೌದಲ್ಲ?
ಹಾಂ ಸರ್, ಹೌದು ಸರ್.
ನಿಮ್ಮನ್ನು ಹೊರ ಕಳಿಸಿ ಏನೂ ಟ್ರೀಟ್ಮೆಂಟ್ ಮಾಡಿಲ್ಲ, ನಿಮ್ಮ ಎದುರಿಗೆ.
ಏ ನೋ ಸರ್, ಇಲ್ಲೇ ಪ್ರಾತ್ಯಕ್ಷಿತೆ.
ಖುಷಿ ಇದೇನಪ್ಪ?
ಖುಷಿ sir.
Okay. L four L five ಮತ್ತು C three C four correct ತಾನೆ?
C three, ಹಾಂ sir, Correct sir.
Disc bulge Operation ಮಾಡಬೇಕು ಅಂತ ಹೇಳಿದರು.
Disc bulge sir. ಸಣ್ಣ ಆಪ್ರೇಷನ್. ಹೌದು ಸರ್, ಹೇಳಿದ್ರು.
ಹಾಂ, ಆಪ್ರೇಷನ್ ಇಲ್ದಂಗೆ ಈಗ ನೋವು ಕಮ್ಮಿ ಆಯಿತು.
ಆರಾಮಾಗಿ.
ನಾನು ಇಂಜೆಕ್ಷನ್ ಮಾಡಿದ್ನಾ?
ಹ್ಞೂ ಸರ್. ಇಲ್ಲ ಸರ್.
ಏನಾರು ಆಯಿಂಟ್ಮೆಂಟ್ ಹಚ್ಚಿದ್ನಾ?
ಇಲ್ಲ ಸರ್.
ಏನೂ ಇಲ್ಲ.
ಇಲ್ಲ ಸರ್.
ಮಾತ್ರೆನೂ ಕೊಟ್ಟಿಲ್ಲ, ಔಷಧಿನೂ ಕೊಟ್ಟಿಲ್ಲ.
ಇಲ್ಲ ಸರ್.
ಕರೆಕ್ಟ್ ತಾನೆ?
ಇಲ್ಲ sir. Correct sir.
Correct ಅಲ್ಲ sir?
Yes sir.
Okay, thank you very much.
Thank you sir.
ಒಳ್ಳೆಯದಾಗಲಿ.